ಬಸವಣ್ಣ ಬರೀತಾನೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಾಗುವುದಯ್ಯ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ ಅನ್ನುವಂಥ ರೀತಿ ಒಳಗ ಎಲ್ಲಮ್ಮ ತಾಯಿ ಆಶೀರ್ವಾದ ಆಯ್ತು ಅಂದ್ರ, ದೇವರ ಆಶೀರ್ವಾದ ಆಯ್ತು ಅಂದ್ರ, ಗುರುವಿನ ಕೃಪಾ ಆಯ್ತು ಅಂತಂದ್ರ, ನಾವೇನು ಸಂಕಲ್ಪ ಮಾಡ್ತೀವಿ ಆ ಸತ್ಯ ಸಂಕಲ್ಪವನ್ನ ಗುರುವಿನ ಕೃಪಾ ದೇವರ ಕೃಪಾ ಆಯ್ತಂದ್ರ ಆಗಲಾಗದ ಕಾರ್ಯವನ್ನ ಮಾಡಿ ತೋರಿಸುವಂತವಳೇ ಅದು ರೇಣುಕ ಎಲ್ಲಮ್ಮ ತಾಯಿ ಯಲ್ಲಾಲಿಂಗ ಮಹಾರಾಜ. ಅದಕ್ಕೆ ಬಸವಣ್ಣ ಹೇಳುತ್ತಾನೆ, ನೀನೊಲಿದರೆ ಕೊರಡು ಕೊನರುವುದಯ್ಯ. ಗುರುವಿನ ಕೃಪಾ ಆಯಿತು ಅಂತಂದ್ರ ಇವತ್ತಿನ ದಿವಸ ಚಿಗಿಯಲಾಗದಿರ್ತಕ್ಕಂಥ ಗಿಡ ಚಿಗಿಬಹುದು. ನೀನೊಲಿದರೆ ಬರಡು ಹಯನಾಗುವುದಯ್ಯ. ಗುರುವಿನ ಕೃಪಾ ಆಯಿತು ಅಂದ್ರ ಗೊಡ್ಡಾಗಿರುವಂತ ಆಕಳ, ಬರಡಾಗಿರುವಂತ ಆಕಳ, ಎಂದು ಹಿಂಡದೆ ಇರತಕ್ಕಂಥ ಆಕಳ ಹಾಲ ಕರೀಬಹುದು. ಗುರುವಿನ ಕೃಪಾ, ಮಹಾತ್ಮರ ಕೃಪಾ, ದೇವಿ ಕೃಪಾ ಆಯಿತು ಅಂದ್ರ ಎಷ್ಟು ಅದ್ಭುತವಾದ ಶಕ್ತಿಯನ್ನ ಕೇಳುತ್ತೀನಿ ಮಗ. ಯಲ್ಲಾಲಿಂಗ ಮಹಾರಾಜ ಜೀವನ ಉದ್ದಗಲಕ್ಕೂ ಸಹಿತ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ, ಜಗವೆಲ್ಲ ನಗುತ್ತಿರಲಿ, ಜಗದಳಿವು ನನಗಿರಲಿ ಅಂತ ತಿಳ್ಕೊಂಡು ಲೋಕ ಸಂಚಾರವನ್ನ ಮಾಡುತ್ತಿರುವಂತ ಸಮಯದೊಳಗ ಒಂದು ದಿವಸ ಯಲ್ಲಾಲಿಂಗ ಮಹಾರಾಜ ತನ್ನ ಗುರುವಾಗಿರುವಂತ ಕಮರಿ ಮಠದ ಒಡೆಯ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ಧ್ಯಾನವನ್ನ ಮಾಡುತ್ತಾ ಮಾಡುತ್ತಾ ಹೊರಟಿರುವಂತ ಸಮಯದೊಳಗ ದಾರಿಯ ಮಧ್ಯದೊಳಗ ಅಡವಿ ಗುಡ್ಡ, ಅಡವಿಯ ಗುಡ್ಡದೊಳಗ ಹೊಲದೊಳಗ ದನಗಳನ್ನ ಮೈತಿರುವಂತ ಸಮಯದೊಳಗ ಬಡಪಾಯಿ ವ್ಯಕ್ತಿ ಆಕಳಗಳನ್ನ ಕಾಯುತ್ತಿರುವಂತ ಸನ್ನಿವೇಶದೊಳಗ ಸ್ವಾಮಿ ಯಲ್ಲಾಲಿಂಗ ಮಹಾರಾಜ ನೋಡಿದ. ಬಡವನ ಅಂತರಂಗದ ವಿಚಾರವನ್ನ ಬಲ್ಲಿರ್ತಕ್ಕಂಥ ಯಲ್ಲಾಲಿಂಗ ಮಹಾರಾಜ ಹೋಗಿ ಬಡವನಿಗೆ ಅಂತಾನೆ, ಅಪ್ಪ ನಡೆದು ನಡೆದು ಸುಸ್ತಾಗ್ಯಾದ, ಹಸಿವಿಯಾಗ್ಯಾದ, ಗುಡ್ಡದೊಳಗ ಹೊಲದೊಳಗ ಆಕಳ ಮೈ ಕತ್ತಾದ, ಒಂದಿಷ್ಟು ಆಕಳದ ಹಾಲನ್ನ ಕೊಡುವಂದ ಯಲ್ಲಾಲಿಂಗ ಮಹಾರಾಜ. ಅಜಾನ ಬಾಹು, ಕೊರಳೊಳಗ ರುದ್ರಾಕ್ಷಿ, ಸದಾವ ಕಾಲ ಹಣಿ ಮ್ಯಾಗ ವಿಭೂತಿ ಧಾರಣೆಯನ್ನ ಮಾಡಿ ಕಾವಿ ಬಟ್ಟೆಗಳನ್ನು ತೊಟ್ಟು ಸಂಚಾರವನ್ನ ಮಾಡುತ್ತಿರುವಂತ ಯಲ್ಲಾಲಿಂಗ ಮಹಾರಾಜನನ್ನ ನೋಡಿದ.
ಬಡಪಾಯಿ ಭಕ್ತ ಅಂತಾನೆ, ಯಪ್ಪ ನಿನ್ನನ್ನ ನೋಡೋದರ ಶಿವನ ಚೈತನ್ಯನ್ನ ಹೊತ್ತು ಧರೆಗಿಳಿದು ಬಂದಿರುವಂತ ಶಿವರೂಪಿ, ಎಲ್ಲರನ್ನ ಉದ್ಧಾರವನ್ನ ಮಾಡುವಂತ ಕರುಣಾಮೂರ್ತಿ ಅಂತ ಕಾಣಕತ್ತಾದ. ಯಪ್ಪ, ಆಕಳದ ಹಾಲು ಬೇಕಲ್ಲಕತ್ತೀರಿ, ಕೊಡಬೇಕನ್ನುವಂತ ಭಾವದ ಮೈ ತಿರ್ತಕ್ಕಂಥ ಆಕಳ ಗೊಡ್ಡದ ಅಂದ. ಆಕಳ ಹಾಲು ಹಿಂಡಂಗಿಲ್ಲ ಅಂದ. ಆಕಳ ಯಾವತ್ತೂ ಹಾಲ ಕರೆದಿಲ್ಲ ಅಂದ. ಅವಾಗ ಯಲ್ಲಾಲಿಂಗ ಮಹಾರಾಜ ಅಂತಾನೆ, ಯಪ್ಪ, 33 ಕೋಟಿ ದೇವಾನು ದೇವತೆಗಳನ್ನ ತನ್ನ ಒಡಲಿನೊಳಗಿಟ್ಟುಕೊಂಡು ಕಸವನ್ನ ತಿಂದು ರಸವನ್ನ ಕರುಣಿಸುವಂತ ಲೋಕಮಾತೆ ಅದು ಗೋಮಾತೆ. ಹೋಗು, ಆಕಳನ್ನ ತೆಗೆದುಕೊಂಡು ಬಾ ಅಂದ. ಎಲ್ಲ ಲಿಂಗನನ್ನ ನೋಡಿದ ಬಡಪಾಯಿ ಭಕ್ತ. ದೊಡ್ಡವರದಾರ, ಮಹಾತ್ಮರದಾರ, ಕಾವಿ ಬಟ್ಟೆಗಳನ್ನುಟ್ಟು ಲೋಕ ಸಂಚಾರವನ್ನ ಮಾಡುತ್ತಿರುವಂತ ಯೋಗಿಯನ್ನ ನೋಡಿದ ಬಡಪಾಯಿ ಬರಡಾಗಿರುವಂತ ಆಕಳನ್ನ, ಎಂದೂ ಹಾಲ ಕರಿಯದೇ ಇರತಕ್ಕಂಥ ಆಕಳನ್ನ ಯಲ್ಲಾಲಿಂಗ ಮಹಾರಾಜನ ಹತ್ತರ ತೆಗೆದುಕೊಂಡು ಬಂದ. ಯಪ್ಪ, ಬರಡಾಗಿರುವಂತ ಆಕಳ ಬಂದಾದ, ಹಾಲ ಕರಿಯದೇ ಇರತಕ್ಕಂತ ಆಕಳ ಬಂದಾದ. ಗೋಮಾತೆ ತಾಯಿ ಸ್ವರೂಪ ಅಂತ ತಿಳ್ಕೊಂಡು ಜೋಪಾನ ಮಾಡಕತ್ತೀನಿ ಅಂತ ತಿಳ್ಕೊಂಡು ಬಡಪಾಯಿ ಭಕ್ತ ಎಲ್ಲ ಲಿಂಗ ಗುರುವಿನ ಪಾದಕ್ಕ ನಮಸ್ಕಾರ ಮಾಡಿ ಕೇಳುತ್ತಿರಬೇಕಾದ್ರ ಚಿಂತೆ ಮಾಡಬೇಡ ಅಂದ. ಸಿದ್ಧಿಯನ್ನ ಸಾಧಿಸಿದ ಸಿದ್ಧಿ ಪುರುಷ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜ. ಲಚ್ಯಾಣದ ಸಿದ್ಧಲಿಂಗ ಮಹಾರಾಜನ ಅಂತ ಕರುಣೆಯ ಕೃಪೆಯನ್ನ ಪಡೆದ ಸಿದ್ಧಲಿಂಗನ ವರಪುತ್ರನಾಗಿರುವಂತ ಯಲ್ಲಾಲಿಂಗ ಮಹಾರಾಜ ಬರಡಾಗಿರುವಂತ ಆಕಳ ಹತ್ರ ಬಂದ. ಆಕಳದ ಬೆನ್ನಿನ ಮ್ಯಾಗ ವರದ ಹಸ್ತವನ ಇಟ್ಟ. ಸಿದ್ಧಲಿಂಗ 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 ಅಂತ ತಿಳ್ಕೊಂಡು ಗುರುವಿನ ಧ್ಯಾನ ಮಾಡಿ ಯಾವಾಗ ಗೋಮಾತೆಗೆ ವರದ ಹಸ್ತವನ ಇಟ್ಟ, ಎಂದೂ ಕರೀದಿರ್ತಕ್ಕಂಥ ಆಕಳ ಏಕಕಾಲಕ್ಕ ಹಾಲು ಕರೀಲಿಕ್ಕೆ ಪ್ರಾರಂಭ ಮಾಡಿತ್ತು ಅನ್ನುವಂಥದನ್ನ ಅನುಭಾವಿಗಳು ನಾವೆಲ್ಲ ಕೇಳುತ್ತೀವಿ. ಕಾರಣ ಅಂತಂದ್ರ ನೀನೊಲಿದರೆ ಬರಡು ಹಯನಾಗುವುದಯ್ಯ ಅಂತಾರೆ ಅನುಭಾವಿಗಳು.
ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನಾವದಯ್ಯ, ನೀನೊಲಿದರೆ ಕೊರಡು, ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನಾವದಯ್ಯ.
ಸ್ವಲ್ಪ ಕಡೆ ಹಿಡ್ಕೊ. ಏಯ್, ಸ್ವಲ್ಪ ಅದ. ಹಾ.
ಗುರುವಿನ ಕೃಪಾ, ದೇವರ ಕೃಪಾ ಆಯ್ತು ಅಂತಂದ್ರ ಬರಡಾಗಿರವಂತ ಆಕಳು ಸಹಿತ ಹೈನವನ್ನ ಕರೆಯಿತು ಯಲ್ಲಾಲಿಂಗ ಮಹಾರಾಜನ ಆಶೀರ್ವಾದದಿಂದನ್ನುವಂತ ರೀತಿ ಒಳಗ ಯಲ್ಲಾಲಿಂಗ ಮಹಾರಾಜ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಮಿರಿಗಿಯ ಗ್ರಾಮದೊಳಗ ಶಿವಪ್ಪ ಕಾಶಿಬಾಯಿಯ ಮಗನಾಗಿ ಮಿರಿಗಿಯ ಗ್ರಾಮದೊಳಗ ಬದುಕನ್ನ ಸಾಗಿಸುತ್ತಿರುವಂತ ಸಮಯದೊಳಗ ಸ್ವಾಮಿ ಸಣ್ಣವನಾಗಿರುವಾಗಲೇ ಅನಂತ ಲೀಲೆಗಳನ್ನ ಮಾಡಿದ ಲೀಲಾಮೂರ್ತಿ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ. ಯಾವಾಗ ಸಣ್ಣವನಾಗಿ ಕುರಿಗಳನ್ನ ಕಾಯ್ದು ದೇವರ ಧ್ಯಾನವನ್ನ ಮಾಡಿ ಡಬಗಳ್ಳಿ ಹಣ್ಣನ್ನ ಗೆಳೆಯರಿಗೆ ತಂದು ಕೊಟ್ಟು ಗರಡಿ ಮನೆಯನ್ನ ಸೇರಿದ. ಗರಡಿ ಮನಿ ಒಳಗ ಕುಸ್ತಿ ಪೈಲ್ವಾನನಾದ. ಯಲ್ಲಾಲಿಂಗನ ಮುಂದ ಮಹಾನ್ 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 ಅನ್ನುವಂತ ಕುಸ್ತಿ ಪಟುಗಳೆಲ್ಲ ಸೋತು ಸುಣ್ಣವಾಗಿ ಹೋಗ್ತಿದರು. ಒಮ್ಮಮ್ಮ ಯಲ್ಲಾಲಿಂಗ ಮಹಾರಾಜ ಎದುರಾಳಿಯನ್ನ ನೋಡಿ ಅವನ ಮನಸ್ಸನ್ನ ಇಂಗಿತವನ್ನ ಅರ್ಥೈಸಿಕೊಂಡು, ಬಡವ ಹೊಟ್ಟೆಪಾಡಿಗಾಗಿ ಬಂದಾವ, ಯಾರಲ್ಲಿ ಕುಸ್ತಿ ಆಡುವಾಗ ಕಿಂಕರತ್ವ ಇರ್ತದ, ವಿನಯ ಇರ್ತದ, ವಿನಮ್ರತೆ ಇರ್ತದ, ಅವನ ಬಡತನ ಪ್ರಸಂಗವನ್ನ ನೋಡಿ ಯಲ್ಲಾಲಿಂಗ ಮಹಾರಾಜ ಅವನಗೋಸ್ಕರವಾಗಿ ಸೋತು ಮತ್ತೊಬ್ಬರನ್ನ ಗೆಲ್ಲಿಸಿದವನೇ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ. ಸ್ವಾಮಿ, ಇನ್ನೊಬ್ಬರ ಮನದ ಇಂಗಿತವನ್ನ ಅರ್ಥೈಸಿಕೊಂಡವ. ಎಲ್ಲಾ ಲಿಂಗರಿಗೆ ಕುಸ್ತಿ ಒಳಗ ಒಗೆಯುವಂತವ ಮತ್ತೊಂದು ಕುಸ್ತಿಪಟು ಇದ್ದಿದ್ದಿಲ್ಲ. ಒಂದೊಂದು ಬಾರಿ ಯಲ್ಲಾಲಿಂಗ ಮಹಾರಾಜ ಸೋಲ್ತಿದ್ದ ಎದಕ್ಕ? ಆತನಿಗೆ ಒಳ್ಳೇದಾಗ್ಲಿ ಅನ್ನುವಂತ ಭಾವದೊಳಗ ಸೋತೋರಿಗೆ ನಿನಗ ಮುಂದೆ ಒಳ್ಳೇದಾಗ್ತದಂತ ತಿಳ್ಕೊಂಡು ಬೆನ್ನನ್ನ ಚಪ್ಪರಿಸಿ ಆಶೀರ್ವಾದವನ್ನ ಮಾಡ್ತಿದ್ದ. ಅಂತ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ ಮೈಕಟ್ಟಾದ ದೇಹ, ಅಜಾನು ಬಾಹು, ಗಟ್ಟು ಮುಟ್ಟಾಗಿರುವಂತ ಶರೀರ, ಅಂಥ ಯಲ್ಲಾಲಿಂಗ ಮಹಾರಾಜ ಪ್ರಾಯಕ್ಕೆ ಬಂದಾಗ ತಂದೆ ತಾಯಿಗಳು ಅಂತಾರೆ, ಏಯ್ ಎಲ್ಲಪ್ಪ, ಪ್ರಾಯಕ್ಕೆ ಬಂದಿದ್ದು ಮದುವೆಯನ್ನ ಆಗು ಅಂತ ತಿಳ್ಕೊಂಡು ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ, ಊರಾಗಿರುವಂತ ಎಲ್ಲ ಹಿರಿಯರು ಹೇಳಿದಾಗ ವಲ್ಲ ಅಂದರು ಸಹಿತ ಮದುವೆ ಆಗುವಂತ ತಂದೆ ತಾಯಿಗಳು ಹೇಳಬೇಕಾದ್ರ ಯಲ್ಲಾಲಿಂಗ ಮಹಾರಾಜ ತಂದೆ ತಾಯಿಗಳ ಮನವನ್ನ ನೋಯಿಸಬಾರ್ದು. ಅಂತರಂಗದೊಳಗ ಯಲ್ಲಾಲಿಂಗ ಮಹಾರಾಜಗ ಮದುವೆ ಬ್ಯಾಡಾಗ್ಯದ, ಬಹಿರಂಗದೊಳಗ ತಂದೆ ತಾಯಿಗಳ ಮಾತ ಮೀರುವಂಗಿಲ್ಲ, ಆಗಲಿ ಅಂದ ಯಲ್ಲಾಲಿಂಗ ಮಹಾರಾಜ. ಸ್ವಾಮಿ, ಯಲ್ಲಾಲಿಂಗ ಮಹಾರಾಜನ ಮದುವೆ ಹೇಗಾಯ್ತು ಅಂತಂದ್ರ ಹೇಳತ್ತೀನಿ ಮಗ.
ಹವಳ ಮುತ್ತಿನ ಹಾರದಂತೆ, ಗಂಗೆ ಯಮುನೆಯರ ಸಂಗಮದಂತೆ, ಹಾಲು ಸಕ್ಕರೆಯ ಮಿಶ್ರಣದಂತೆ ಗಂಡು ಹೆಣ್ಣಿನ ಧಾರ್ಮಿಕ ಮಿಲನ ಪವಿತ್ರವಾದಾಗ ಅದು ಮದುವೆಯಾಗುವುದೆಂದ ಕುಮಾರ ಕಕ್ಕಯ್ಯ ಅನ್ನುವಂಥ ರೀತಿ ಒಳಗ ಎಲ್ಲ ಕಡೆಗೆ ಯಲ್ಲಾಲಿಂಗನ ಮದುವೆ ಅದ ಅನ್ನುವಂಥ ವಿಚಾರವನ್ನ ತಿಳಿದುಕೊಳ್ಳುವಂಥ ಸಮಯದೊಳಗ ಅದೇ ಮಿರಿಗಿ ಗ್ರಾಮದೊಳಗಿರುವಂಥ ಹೊನ್ನಮ್ಮ ಅನ್ನುವಂಥ ಕನ್ಯಾಮಣಿಯನ್ನ ನೋಡಕ್ಕ ತಂದೆ ತಾಯಿಗಳು ಹೋಗಿ ರೂಪವತಿ, ಲಾವಣ್ಯವತಿ, ಚೆಲುವಿಕೆ ಇರುವಂತ ಎಲ್ಲ ಆರು ಗುಣಗಳನ್ನ ಅವಳ ಬದುಕಿನೊಳಗ ಅಳವಡಿಸ್ಕೊಂಡಿರತಕ್ಕಂಥ ಹೊನ್ನವ್ವನನ್ನ ನೋಡಿ ಬಂದರು. ಎಲ್ಲಪ್ಪ, ಮಿರಿಗಿಯ ಗ್ರಾಮದೊಳಗಿರುವಂತ ಹೊನ್ನಮ್ಮನನ್ನ ನೀನು ಮದುವೆಯಾಗುವಂದಾಗ ತಂದೆ ತಾಯಿಗಳ ಮನವನ್ನ ನೋಯಿಸದೇ ಇರುವಂತ ಯಲ್ಲಾಲಿಂಗ ಮದುವೆಗೆ ಒಪ್ಪಿಕೊಂಡ. ಎಷ್ಟು ವಿಚಿತ್ರದ ಅಂತಂದ್ರ, ಆಗಿನ ಕಾಲದೊಳಗೆ ಬಹಳ ದೂರಿಂದ ಹೇಳಕತ್ತಿಲ್ಲ ಮಗ, ಒಂದು 30-35 ವರ್ಷದ ಹಿಂದ ಏನ್ರಿ ಸಕೋರು, ಮೊದಲ ಕನ್ಯಾ ನೋಡಕ ವರ ಹೋಗ್ತಿದ್ದಿಲ್ಲ, ಮನ್ಯಾಗ ಹಿರಿಯರು ಹೋಗ್ತಿದ್ರು. ಹಿರಿಯರು ನೋಡಿ ಬಂದ್ರ ಆಮೇಲೆ ವರನಿಗೆ ಹೇಳಿದ್ರ, ಹಿರಿಯರು ನೋಡಿ ಬಂದು ಪಾಸ್ ಮಾಡಿದ್ರ ಮದುವೆ ಆಗ್ತಿತ್ತು. ಹೌದಲ್ರಿ ಕಾಂತಪ್ಪಣ? ಈಗ ಹಂಗಿಲ್ಲ. ಈಗ ಅಪ್ಪ ಹೋಗೋದು ಬೇಡ, ಅವು ಹೋಗೋದು ಬೇಡ, ಮಮ್ಮಿ ಹೋಗೋದು ಬೇಡ, ಡ್ಯಾಡಿ ಹೋಗೋದು ಬೇಡ, ಅವ್ರ ಹಿರಿಯರು ಯಾರು ಹೋಗೋದು ಬೇಡ. ಮೊದಲು ಇವ ನಾಲ್ಕು ಮಂದಿ ಹುಡುಗರು ಕರ್ಕೊಂಡು ಹೋಗ್ತಾನೆ. ಅದಕ್ಕ ಮೊದಲು ಕನ್ಯಾ ನೋಡಕ್ಕಿಂತ ಮೊದಲು ಅವ್ರ ಮನ್ಯಾಗಿನ ಅವಲಕ್ಕಿ ಖಾಲಿ ಆಗ್ಬೇಕು. ಇವರು ನೋಡಕ್ ಹೋದವರು ಇವರು ಮೊದಲೆಲ್ಲ ಉಂಡು ತಿಂದು ಚಂದಾಗಿಂದ ಕನ್ಯಾಮಣಿ ಬಂದಾಗ ಆಮೇಲೆ ಇವ್ರು ಪಸಂದ್ ಮಾಡಿಂದ ತಂದೆ ತಾಯಿಗಳ ಪಸಂದ್ ಮಾಡೋದು. ಯಾವನೋ ಒಬ್ಬವ ಹಿರಿಯರಿಗೆ ಕರ್ಕೊಂಡು ಹೋಗೋದು ಬಿಟ್ಟು ನಾಲ್ಕು ಜನ ಉಡಾಳ್ ಹುಡುಗರಿಗೆ ಕರ್ಕೊಂಡು ಎಲ್ಲಿಗೆ ಹೋಗಿದ್ದ? ಕನ್ಯಾ ನೋಡಕ್ ಹೋಗಿದ್ದ. ನಾಲ್ಕು ಜನ ಉಡಾಳ್ ಹುಡುಗರು ಕರ್ಕೊಂಡು ಕನ್ಯಾ ನೋಡಕ್ ಹೋಗಿರವಂತ ಸಂದರ್ಭದೊಳಗ ಕನ್ಯಾ ಮನೆಯವರು ಅವ್ರ ನಾಲ್ಕು ಜನ ಹಿರಿಯರಿಗೆ ಕರೆಸಿ ಮತ್ತೆ ಇವರು ಬಂದಾರ ಬರ್ಲಿ ಅಂತ ತಿಳ್ಕೊಂಡು ಕನ್ಯಾ ಕಡೆಯವರು ಹಿರಿಯ ಮನುಷ್ಯ ವರ ನೋಡಕ್ ಬಂದವನಿಗೆ ಕೇಳಿದ್ನಂತ, ಏನಪ್ಪಾ ನಿನ್ನ ಹೆಸರು? ಹೆಸರು ಹೇಳದ. ಎಲ್ಲಿ ಮಠ ಕಲ್ತಿದಿ? ಇಲ್ಲಿ ಮಠ ಕಲ್ತೀನಿ. ಮತ್ತ ಎಲ್ಲಿ ಮಠ ಓದಿದಿ ಅಂತ ಕೇಳಿದ್ರು ಅವರು. ಎಲ್ಲಿ ಮಠ ಓದಿದಿ ಅಂತಂದಾಗ ಈ ಮಗ ಇಷ್ಟ್ರ ಮಠ ಓದಿನ ಅಂತ ಹೇಳ್ಬೇಕಿಲ್ಲ. ಕನ್ಯಾ ಮನೆಯವರು ಕನ್ಯಾ ತೋರ್ಸಕ್ ಬಂದಿರತಕ್ಕಂಥ ಮನೆಯ ಯಜಮಾನ್ರು ಎಲ್ಲಿ ಮಠ ಓದಿದಪ್ಪ ಅಂತಂದ್ರ ಈ ಮಗ ಏನಂದ, ನಿದ್ದೆ ಬರೋ ಮಠ ಓದಿನ್ರಿ ಅಂದ ಮಗ ಅವ. ಎಲ್ಲಿ ಮಠ ಓದಿದ? ನಿದ್ದೆ ಬರೋ ಮಠ ಓದಿನಿ. ಕಾರಣ ಅಂತಂದ್ರ ಅನುಭವ ಬೇಕು. ಆ ದಿಶೆ ಒಳಗ ಯಾವಾಗ ಯಲ್ಲಾಲಿಂಗ ಮಹಾರಾಜರನ್ನ ಕನ್ಯೆಯನ್ನ ನಿಶ್ಚಯ ಮಾಡಿದರು. ಶಿವಪ್ಪ ಕಾಶಿಬಾಯಿ ಅಂತಾರೆ. ಎಲ್ಲ ಲಿಂಗನನ್ನ ಎಲ್ಲರೊಳಗ ಹೊಂದಾಣಿಕೆ ಆಗುವಂತವಳು ಹೊನ್ನವ್ವ ಅಂತ ತಿಳ್ಕೊಂಡು ಮದುವೆಯನ್ನ ನಿಶ್ಚಯ ಮಾಡಿರುವಂತ ಸಂದರ್ಭದೊಳಗ ಇಡೀ ಊರಿನ ಇಡೀ ಭಕ್ತ ಕುಲ ಕೋಟಿಯ ಮಧ್ಯದೊಳಗ ಮುಗಳಖೋಡದ ಮುಕ್ತಿ ವಿಧಾತನಾಗಿರುವಂತ ಯಲ್ಲಾಲಿಂಗ ಮಹಾರಾಜರ ಮದುವೆಯಾಗ್ತದ. ಅದು ಹೆಂಗಾಗ್ತದ ಅನ್ನುವಂಥದನ್ನ ಒಂದು ಜಾನಪದವನ್ನ ಹಾಡ್ತಾರೆ. ಅವರು ಹಾಡಿದ ಬಳಿಕ ಇಲ್ಲಿ ಸುರುಗಿ ಸುತ್ತಾರ, ಎದುರು ಭೆಟ್ಟಿ ಆತಾರ. ಆಮೇಲೆ ಎಲ್ಲ ಮದುವೆಯಾಗ ಹೆಂಗ್ ನೇಮ ಅದಾವ ಅದೆಲ್ಲವನ್ನ ಆಗ್ತದ. ಇನ್ನೊಂದ್ಸರಿ ಹೇಳ್ತೇವೆ, ಬಾಜಿಯವರು ಸಲ್ಯಾಕ ಇಲ್ಲೆಲ್ಲ ನಿಂತಾವ, ಬಾಜಿಯವರು ಜಲ್ದಿ ಬರ್ಬೇಕಂತ ಹೇಳಿ ಬಂದಾರ. ಹಾ, ಆಯ್ತು, ಈಗ ಹಾಡ್ತಾರ, ಎಲ್ಲ ಮುಂದಿನ ತಯಾರು ಮಾಡ್ಕೋರಿ, ಆಯ್ತಾ? ಹಾ.
ಮಂದಮತಿ ಜನ ಅಂತವು ಕೇಳಿ ನಿಂದಿಸುತ್ತಾರ ನಿನಗ ಗಯ್ಯಾಳಿ.
ಹೌದು.
ಗೊಂದಲ ಬಿಸರ ಗಲ್ಲಿಯ ಗಲ್ಲಿ ಮನುಳಕಿ ನೀತಿ ಬಾಲಿ. ತಡ ಮಾಡದೆ ತಡ ಮಾಡದೆ ಕಟ್ಟಿಕೊರ ತಾಳಿ, ವ್ಯರ್ಥ ಕೆಡಬೇಡ ಮಗಳೇ. ತಡ ಮಾಡದೆ ಕಟ್ಟಿಕೊರ ತಾಳಿ, ವ್ಯರ್ಥ ಕೆಡಬೇಡ ಮಗಳೇ, ಗರತಿಯಾಗಿ ಗಂಡನೊಡನೆ ಬಾಳೆ. ಮಂದಮತಿ ಜನ ಅಂದವು ಕೇಳಿ, ಮಂದಮತಿ ಜನ ಅಂದವು ಕೇಳಿ ನಿಂದಿಸುತ್ತಾರ ನಿನಗ ಗಯ್ಯಾಳಿ. ಗೊಂದಲ ಬಿಸರ ಗಲ್ಲಿಯ ಗಲ್ಲಿಯೇ, ಗೊಂದಲ ಬಿಸರ ಗಲ್ಲಿಯ ಗಲ್ಲಿ ಮನುಳಕಿ ನೀತಿ ಬಾಲಿ. ತಡ ಮಾಡದೆ ತಡ ಮಾಡದೆ ಕಟ್ಟಿಕೊರ ತಾಳಿ, ವ್ಯರ್ಥ ಕೆಡಬೇಡ ಮಗಳೇ, ವ್ಯರ್ಥ ಕೆಡಬೇಡ ಮಗಳೇ, ಗರತಿಯಾಗಿ ಗಂಡನೊಡನೆ ಬಾಳೆ.
ಆಯ್ತು.
ಐದು ಜನ ಮುತ್ತೈದರು ಕೂಡಿ, ಐದು ಜನ ಮುತ್ತೈದರು.